ಸಮುದ್ರದಾಳ ಅದು ಅದೆಷ್ಟೋ ನಾವರಿಯದ ರಹಸ್ಯಗಳ ತವರು ಮನೆ, ಲಕ್ಷಾಂತರ ಪ್ರಭೇದದ ಜೀವಿಗಳಿಗೆ ಆಶ್ರಯ ನೀಡಿರೋ ತಾಣ. ಈ ಕಡಲಿನ ಮೇಲ್ಮೈಯಲ್ಲಷ್ಟೇ ಸಾಗಿ ಹೋಗುತ್ತಿದ್ದವನಿಗೆ ಒಂದೊಮ್ಮೆ ಈ ಸಾಗರದಾಳವನ್ನ ಹೊಕ್ಕುವ ಮನಸ್ಸಾಗಿ ಶುರು ಮಾಡಿದ್ದೆ ಅದರೆಡೆಗೆ ಪ್ರಯಾಣ. ಸ್ಕೂಬಾ ಡೈವಿಂಗ್ ಸಮುದ್ರದಾಳವನ್ನ ಹೊಕ್ಕಲು ಇರುವ ಒಂದು ಉಸಿರಾಟದ ಉಪಕರಣ. ಬೆನ್ನಿನ ಮೇಲೆ ಗಾಳಿಯ ಸಿಲಿಂಡರ್ ಅನ್ನ ಹೊತ್ತು ಕಡಲಿನಾಳಕ್ಕೆ ಇಳಿಯಲು ಇರುವುದು ಇದೊಂದೇ ಸಾಧನ. ಇದನ್ನ ಹುಡುಕಿ ಮುರುಡೇಶ್ವರದೆಡೆಗೆ ಹೊರಟವನು ಡಾಲ್ಫಿನ್ ಡೈವ್ ಅವರ ದೋಣಿಯನ್ನೇರಿ ನೇತ್ರಾಣಿ ಎಂಬ ಅದ್ಭುತ ದ್ವೀಪದೆಡೆಗೆ ಹೊರಡಲು ಸಿದ್ಧನಾಗಿದ್ದೆ. ಆ ಮುರುಡೇಶ್ವರದ ತೀರದಲ್ಲೇ ಕಾಣುತ್ತಿದ್ದ ಗಗನಚುಂಬಿ ಗೋಪುರವನ್ನ, ಬೃಹದ್ದಾಕಾರದ ಶಿವನ ಪ್ರತಿಮೆಯನ್ನ ಕಾಣುತ್ತಾ ಕಡಲಿನೆಡೆಗೆ ಪ್ರಯಾಣಿಸಲು ಕಾತುರನಾಗಿದ್ದೆ.
ಇವತ್ತು ನನ್ನ ಬಹುದಿನಗಳ ಆಸೆ ಈಡೇರ್ತದೆ. ಅಂದರೆ ಒಂಥರ ಸಮುದ್ರ ಅಂದರೆ ಸಿಕ್ಕಾಪಟ್ಟೆ ಒಂಥರ ಇಷ್ಟವಾದ ವಿಚಾರ ನನಗೆ. ಸಮುದ್ರದ ತೀರದಲ್ಲಿ ಕೂತ್ಕೊಂಡು ಈ ಸೂರ್ಯಾಸ್ತಮಗಳನ್ನು ನೋಡೋದು ಅಥವಾ ಈ ದೂರದಲ್ಲಿ ಹೋಗ್ತಿರೋ ದೋಣಿಗಳನ್ನು ನೋಡೋದು, ಇದ್ರ ಒಂಥರ ಸಮುದ್ರ ಅಂದರೆ ನಂಗೆ ತುಂಬಾ ಸೆಳೆತ. ಸೊ ಅದೇ ಕಾರಣಕ್ಕೋಸ್ಕರ ಮೀನುಗಾರರ ಬದುಕು ಹೇಗಿರುತ್ತೆ ಅಂತ ನೋಡೋಣ ಅಂತ ಸಮುದ್ರದಲ್ಲಿ ಒಂದಿನ ಕಳೆದಿದ್ದೆ, ಮೀನುಗಾರರ ಜೊತೆ ಹೋಗಿದ್ದೆ. ಆದರೆ ಇವತ್ತು ನನ್ನ ಇನ್ನೊಂದು ಆಸೆನ, ಅದು ಕೂಡ ಒಂದು ಆಸೆ ಆಗಿತ್ತು, ಮೀನುಗಾರರ ಬದುಕು ಹೇಗಿರುತ್ತೆ ನೋಡ್ಬೇಕನ್ನೋದು. ಸೊ ಆ ಆಸೆನ ಈಡೇರಿಸ್ಕೊಂಡೆ. ಇವತ್ತು ಇನ್ನೊಂದು ಆಸೆನ ಈಡೇರಿಸ್ಕೊಳ್ಳೋಂಥ ಸಮಯ. ಅದೇನಪ್ಪ ಅಂದರೆ ಸ್ಕೂಬಾ ಡೈವಿಂಗ್. ಅಂದರೆ ಸಮುದ್ರದ ಮೇಲಿನ ಲೋಕ ಹೇಗಿರುತ್ತೆ ಅಂತ ನೋಡಿದೀವಿ, ಸಮುದ್ರದ ಅಂತರಾಳ, ಸಮುದ್ರದ ಒಳಗೆ ಹೇಗಿರುತ್ತೆ ಲೋಕ, ಸಮುದ್ರದ ಒಳಗೆ ಹೇಗೆ ಕಾಣಿಸುತ್ತೆ ಅನ್ನೋದನ್ನ ಇವತ್ತು ನೋಡೋಕಂತ ಹೊರಟಿದ್ದೀನಿ. ಡಾಲ್ಫಿನ್ ಡೈವ್ ಅನ್ನು ಸ್ಕೂಬಾ ಡೈವಿಂಗ್ ಅವ್ರ ಕಡೆಯಿಂದ ಇವತ್ತು ನೇತ್ರಾಣಿ ಐಲ್ಯಾಂಡ್ಗೆ, ಇಲ್ಲಿಂದ ಸುಮಾರು ಒಂದು ತಾಸು ಪ್ರಯಾಣ ಮಾಡಿದ್ರೆ ನಮಗೆ ನೇತ್ರಾಣಿ ಐಲ್ಯಾಂಡ್ ಸಿಗುತ್ತೆ. ಈ ಸಮುದ್ರದಲ್ಲಿ ಪ್ರಯಾಣ ಮಾಡಿದ್ರೆ ಹೇಗಿರುತ್ತೆ ಈ ಅನುಭವ ನೋಡೋಣ. ಅಂದ್ರೆ ನಾನಂತೂ ತುಂಬಾ ಉತ್ಸುಕನಾಗಿದ್ದೀನಿ. ತುಂಬ ವರ್ಷಗಳಿಂದ ಏನು ಆಸೆ ಪಟ್ಟಿದ್ದೆ ಸ್ಕೂಬಾ ಡೈವ್ ಮಾಡ್ಬೇಕಂತ. ಕಳೆದ ವರ್ಷ ಕೂಡ ಪ್ರಯತ್ನ ಪಟ್ಟಿದ್ದೆ, ಅಲ್ಲೋ ನಂದು ಸಮಯ ಅದಕ್ಕೆ ಸಿಕ್ಕಿಲ್ಲ. ಈ ಬಾರಿ ಸಿಕ್ಕಿದೆ. ಹೇಗಿರುತ್ತೆ ಅನುಭವ, ಆ ಸಮುದ್ರದ ಪ್ರಯಾಣ ಹೇಗಿರುತ್ತೆ, ಆ ಸಮುದ್ರದ ಅಂತರಾಳ ಹೇಗಿರುತ್ತೆ, ಸಮುದ್ರದ ಒಳಲೋಕ ಹೇಗಿದೆ ಅಂತ ಇವತ್ತು ತೋರಿಸ್ತೀನಿ ಬನ್ನಿ.
ದೋಣಿಯು ಸಿದ್ಧವಾಗಿತ್ತು. ಹತ್ತಾರು ಜನರನ್ನ ಹೊತ್ತು ಅದು ನೇತ್ರಾಣಿ ದ್ವೀಪದೆಡೆಗೆ ಹೊರಟಿತ್ತು. ಈ ಕಡಲಿನ ತಿಳಿ ನೀರನ್ನ, ತೇಲಿ ಬರುತ್ತಿದ್ದ ಅಲೆಗಳನ್ನ, ಹತ್ತಾರು ಮೀನುಗಾರರ ದೋಣಿಗಳನ್ನ, ದೂರವಾದ ತೀರವನ್ನ ಕಾಣುತ್ತಾ ಸ್ಕೂಬಾ ಡೈವ್ನ ಮಾರ್ಗದರ್ಶಕರ ಸಲಹೆಗಳನ್ನ ಕೇಳುತ್ತಾ ಕಾತುರದಿಂದ ನನ್ನ ಪ್ರಯಾಣ ದ್ವೀಪದೆಡೆಗೆ ಹೊರಟಿತ್ತು.
ಓಕೆ, ಸೊ ಇವಾಗ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ. ಸೊ ಶೋರಿಂದ ನೇತ್ರಾಣಿ ಐಲ್ಯಾಂಡ್ ತಲುಪಕ್ಕೆ ಒಂದು ಕಾಲ್ ತಾಸು ಜರ್ನಿ ಇದೆ. ಹಾಫ್ ಹಾಫ್ ಅಷ್ಟು ಇವಾಗ ನಾವು ರೀಚ್ ಆಗಿದ್ದೇವೆ. ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಫಸ್ಟ್ ರೂಲ್ಸ್ ಇದೆ ನಮ್ಮಲ್ಲಿ, ಯಾರು ಲೈಫ್ ಜಾಕೆಟ್ ತೆಗಿಬಾರ್ದು, ಲೈಫ್ ಜಾಕೆಟ್ ಹಾಕೊಂಡೇ ನೀರಿಗೆ ಇಳಿಯೋದು, ಆ ಥರ ಮಾಡೋದು, ಸೇಫ್ಟಿ ವೈಸ್ ಆ ಥರ ಇರುತ್ತೆ. ಸೊ ಏನಕ್ಕೆ ಅಂತ ಹೇಳಿದ್ರೆ, ಏನೇ ಆದರೂ ದೂರ ಜರ್ನಿ ದೂರ ಇರೋದ್ರಿಂದ ನಾವು ಲೈಫ್ ಜಾಕೆಟ್ ಕಂಪಲ್ಸರಿ ಹಾಕ್ ಹಾಕ್ಲೇಬೇಕಾಗುತ್ತೆ. ಸೊ ಇಲ್ಲಿಂದ ಐಲ್ಯಾಂಡಲ್ಲಿ ಕಾಣಿಸ್ತಾ ಇದೆ, ಅದೇ ಐಲ್ಯಾಂಡು. ಸೊ ಹೋಗೋಕೆ ಒಂದು ಕಾಲ್ ತಾಸು ಇದೆ. ಅಲ್ಲಿ ಹೋಗ್ಬಿಟ್ಟು ನಮ್ದು ಏಳರಿಂದ ಎಂಟು ಜನ ಸ್ಟಾಫ್ಸ್ ಇರ್ತಾರೆ. ಅವ್ರ ಜೊತೆ ಬ್ಯಾಚಸ್ ವೈಸ್ ಅಂದ್ರೆ ಏಳು ಎಂಟು ಜನ ಆ ಥರ ಬ್ಯಾಚಸ್ ಮಾಡ್ಕೊಂಡು ಒಂದು ಗ್ರೂಪಲ್ಲಿ ಸ್ಕೂಬಾ ಡೈವಿಂಗ್ ಮಾಡ್ತೇವೆ. ಅಂಡರ್ ವಾಟರ್ ಒಳಗಡೆ ಒಂದು twenty five to thirty minutes ನಿಮಗೆ ಯಾವ ಥರ ಇದೆ ಅದನ್ನೆಲ್ಲ ಆರಾಮಾಗಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಫುಲ್ ಸೇಫ್ಟಿ ವೈಸ್ ಇದೆ. ಎಲ್ಲನೂ ನಮ್ಮದು ಹೊಸ ಎಕ್ವಿಪ್ಮೆಂಟ್ಸ್ ಇರೋದ್ರಿಂದ ಬ್ರ್ಯಾಂಡ್ ನ್ಯೂ ಎಕ್ವಿಪ್ಮೆಂಟ್ಸ್ ಇದೆ. ಸೊ ಎಲ್ಲರೂ ಒನ್ ಟು ಒನ್ ಇನ್ಸ್ಟ್ರಕ್ಟರ್ ಇರ್ತಾರೆ, ಎಲ್ಲರೂ ಫುಲ್ಲಿ ಸರ್ಟಿಫೈಡ್ ಆಗಿರೋರು ಇರ್ತಾರೆ.
ಸೊ ಅಲ್ಲಿ ಹೋಗ್ಬಿಟ್ಟು ಸ್ಕೂಬಾ ಡೈವಿಂಗ್ ಮುಗಿಸ್ಕೊಂಡು ಅದಾದ್ಮೇಲೆ ಬೇಕಿದ್ರೆ ಸ್ನಾರ್ಕ್ಲಿಂಗ್ ಅಂತ ಒಂದು ಆಕ್ಟಿವಿಟಿ ಇದೆ, ಅದನ್ನು ಕೂಡ ಮಾಡ್ಬೋದು. ಫುಲ್ ವಾಟರ್ ಕ್ಲಿಯರ್ ಆಗಿರುತ್ತೆ, ಸ್ವಿಮ್ಮಿಂಗ್ ಪೂಲ್ ಥರ ಅಷ್ಟು ಕ್ಲಿಯರ್ ಆಗಿರುತ್ತೆ, ಆರಾಮಾಗಿ ನೋಡ್ಬೋದು.
ಎಷ್ಟು ಆಳದವರೆಗೂ ಕರ್ಕೊಂಡು ಹೋಗ್ತೀರಾ ನೀರೊಳಗೆ?
ಸೊ ಒಂದು ಎಂಟರಿಂದ ಹತ್ತು ಮೀಟರ್ ಒಳಗಡೆ ನಾವು ಸ್ಟಾರ್ಟಿಂಗ್ ಬಂದವ್ರಿಗೆ ಮಾಡಿಸ್ಬೇಕಾಗುತ್ತೆ ಸೇಫ್ಟಿಗೋಸ್ಕರ. ಸೊ ಅದಾದ್ಮೇಲೆ ಸರ್ಟಿಫಿಕೇಟ್ ಆ ಥರದಲ್ಲೇ ಇದೆ, ಅದನ್ನ ನೆಕ್ಸ್ಟ್ ಅಂತ ಸ್ಟೇಜ್ ಇದೆ, ಅದನ್ನ ಮಾಡ್ಬೋದು.
ಹ್ಞೂ ಏನೇನು ಕಾಣಿಸುತ್ತೆ ಒಳಗಡೆ ನಮಗೆ ಹೋದ್ರೆ?
ಸೊ ಫಿಶ್ ಲೈಫ್ ಆಗಿರ್ಬೋದು, ಕೋರಲ್ಸ್ ಆಗಿರ್ಬೋದು, ಆ ಥರ ಇದೆ. ಕೋರಲ್ಸ್ ಅಂತೂ ಕಾಡ್ ಥರ ಬೆಳೆದಿದೆ ಇವತ್ತು ಹೋಗಿರೋ ಪ್ಲೇಸ್ಗೆ. ಸೊ ಆರಾಮಾಗಿ ನೋಡ್ಬೋದು ಅದನ್ನು.
ಕಂಪ್ಲೀಟ್ ರಕ್ಷಣೆ ಅಂದರೆ ಕಂಪ್ಲೀಟ್ ಸೇಫ್ಟಿ ಇರುತ್ತೆ.
ಸೇಫ್ಟಿ ಅಂತ ಹೇಳಿದ್ರೆ ಒನ್ ಟು ಒನ್ ನಿಮಗೆ ಅವರು ನೀರಲ್ಲಿ ಬಿದ್ದ ತಕ್ಷಣ ಮೇಲಿನ ಮೇಲ್ಗಡೆ ಬೋಟ್ ಹತ್ತೋತನ ಕಂಪ್ಲೀಟ್ ಆಗಿ ನಿಮ್ಮನ್ನ ಹಿಡ್ಕೊಂಡೇ ಇರ್ತಾರೆ, ಯಾರು ಬಿಡೋದೇ ಇಲ್ಲ. ನಿಮ್ಗೆ ಒನ್ ಟು ಒನ್ ಕಂಫರ್ಟ್ ಆದ್ಮೇಲೆ ಶಾಲೋ ವಾಟರ್ ಮೇಲೆ ಟ್ರೈನಿಂಗ್ ಮಾಡಿಸ್ಕೊಂಡು ಎರಡು ನಿಮಿಷ ಕಂಫರ್ಟ್ ಮಾಡಿಸ್ಕೊಂಡು ಆಮೇಲೆ ಕರ್ಕೊಂಡು ಹೋಗ್ತಾರೆ.
ಅಂದರೆ ಚಾಲೆಂಜಸ್ ಅಂತ ಏನಾದ್ರು ಇರುತ್ತಾ ನಿಮಗೆ?
ಚಾಲೆಂಜಸ್ ಏನೂ ಇಲ್ಲ, ಒಂದಿಷ್ಟು ಸ್ಕಿಲ್ಸ್ ಇದೆ, ಅದನ್ನ ಆ ಸ್ಕಿಲ್ಸ್ನ ನೀವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಆ ಸ್ಕಿಲ್ ನೀವು ಆರಾಮಾಗಿ ಸ್ಕೂಬಾ ಡೈವಿಂಗ್ ಮಾಡ್ಬೋದು. ಸ್ವಿಮ್ಮಿಂಗ್ ಏನು ಯಾರು ಬೇಕಾದ್ರೂ ಮಾಡ್ಬೋದು, ಸ್ವಿಮ್ಮಿಂಗ್ ಏನು ಬರ್ಬೇಕಂತಿಲ್ಲ, ನಾನ್ ಸ್ವಿಮ್ಮರ್ಸ್ ಕೂಡ ಆರಾಮಾಗಿ ಮಾಡ್ಬೋದು.
ಯಾರು ಬೇಕಾದರೂ ಮಾಡ್ಬೋದಾ ಹೇಗೆ?
ಸೊ ಇದು ಅಕ್ಟೋಬರ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಅಕ್ಟೋಬರ್ ಆದ ನಂತರ ಮೇ ಎಂಡ್ ತನಕ ಇರುತ್ತೆ. ಮೇ ಎಂಡಲ್ಲಿ ಸ್ವಲ್ಪ ರಫ್ ಇರುತ್ತೆ, ಅಲ್ಲಿ ತನಕ ಅದು ರಫ್ ಆಗೋ ತನಕ ನಾವು ಮಾಡ್ತಾ ಇರ್ತೇವೆ. ಸೊ ಆಫ್ಟರ್ the December ಅಂತ ಫುಲ್ ಕ್ಲಿಯರ್ ವಾಟರ್ ಆಗುತ್ತೆ. ಈ ಡಿಸೆಂಬರ್ ಸ್ಟಾರ್ಟಿಂಗ್ ಅಲ್ಲಿ ಬ್ಲೂ ವಾಟರ್ ಅಂತೂ ಬ್ಲೂ ವಾಟರ್ ತರ ಅಷ್ಟು ಕ್ಲಿಯರ್ ಆಗಿದೆ.
ತೀರದಿಂದ ದ್ವೀಪದೆಡೆಗಿನ ಒಂದು ತಾಸಿನ ಪ್ರಯಾಣ ಗೊತ್ತೇ ಆಗದಂತೆ ಸಾಗುತ್ತಿತ್ತು. ಅಲೆಗಳ ಉಬ್ಬರವಿಳಿತಕ್ಕೆ ತಕ್ಕ ಹಾಗೆಯೇ ತೇಲುತ್ತಾ ದೋಣಿಯು ಮುಂದೆ ಹೋಗುತ್ತಿತ್ತು. ಚಿಕ್ಕದಾಗಿ ದೂರದಲ್ಲಿ ಕಾಣುತ್ತಿದ್ದ ದ್ವೀಪ ಸಾಗುತ್ತಾ ಹೋದ ಸಮೀಪವಾಗುತ್ತಾ ದೈತ್ಯವಾಗಿ ತೋರುತ್ತಿತ್ತು.
ಈ ಬೋಟಲ್ಲಿ ಸುಮಾರು ಒಂದು ನಲವತ್ತು ಜನದವರೆಗೂ ಈ ಬೋಟಲ್ಲಿ ಒಂದು ಟ್ರಿಪ್ಗೆ ನಲವತ್ತು ಜನದವರೆಗೂ ಕರ್ಕೊಂಡು ಹೋಗ್ತಾರೆ. ಒಂದು ಒಂಬತ್ತು ಗಂಟೆವರೆಗೆ ಇಲ್ಲಿಂದ ಹೊರಟ್ರೆ ಒಂದು ಎರಡು ಗಂಟೆ ಹಾಗೆ ಏನು ಬೋಟಿಂಗ್ನ ಡೈವ್ ಎಲ್ಲ ಮುಗಿಸಿ ಕರ್ಕೊ ಬರ್ತಾರೆ. ನಲ್ವತ್ತು ಜನಕ್ಕೂ ಆಗ್ಬೇಕಲ್ಲ. ಇಲ್ಲಿ ನೋಡಿದ್ರೆ ಎಲ್ಲ ಏನು ಸ್ಕೂಬಾ ಡೈವ್ಗೆ ಬೇಕಾಗಿರೋ ಸಲಕರಣೆಗಳು, ವಸ್ತುಗಳೆಲ್ಲ ಇಲ್ಲಿದೆ. ತುಂಬಾ ಸೇಫ್ಟಿನ ಮೇಂಟೈನ್ ಮಾಡ್ತಾರೆ, ಅದೇ ಖುಷಿ. ಅಂದ್ರೆ ಈ ಸಮುದ್ರ ಏನು ಆಟದ ವಿಷಯ ಅಲ್ಲ, ನೀರಿನ ಜೊತೆ ಆಟ ನಡೆಯಲ್ಲ. ತುಂಬಾ ರಕ್ಷಣೆ ಇದ್ರೆ ಮಾತ್ರ ಇದರಲ್ಲಿ ಈ ಒಂದು ಆಕ್ಟಿವಿಟಿನ ಇದು ಎಷ್ಟು ಖುಷಿ ಕೊಡುತ್ತೋ ಅಷ್ಟೇ ಡೇಂಜರಸ್ ಆಕ್ಟಿವಿಟಿ ಕೂಡ ಹೌದು. ಅಂದ್ರೆ ನೀರಿನಲ್ಲಿ ನಡೆಯೋ ಆಕ್ಟಿವಿಟಿ ಆಗಿರೋದ್ರಿಂದ, ಹಾಗೆ ನೀರಿನ ಆಳಕ್ಕೆ ಹೋಗೋದ್ರಿಂದ ಎಷ್ಟು ಖುಷಿ ಕೊಡುತ್ತೋ ಅಷ್ಟೇ ಏನು ಜವಾಬ್ದಾರಿಯುತವಾಗಿ ಇದನ್ನ ಮಾಡಬೇಕಾಗತ್ತೆ. ಅದಕ್ಕೆ ಬೇಕಾಗಿರೋ ಸಲಕರಣೆಗಳನ್ನೆಲ್ಲ ಇವ್ರು ಇಟ್ಕೊಂಡಿದ್ದಾರೆ. ಅವಘಡಗಳು ಸಂಭವಿಸೋ ಸಂಖ್ಯೆ ತುಂಬಾ ಕಡಿಮೆ ಇರುತ್ತೆ. ತುಂಬಾ ವರ್ಷಗಳಿಂದ ನಾನು ಸ್ಕೂಬಾ ಡೈವ್ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಹೋದ ವರ್ಷ ಅದಕ್ಕೆ ಅವಕಾಶ ಒದಗಿ ಬಂದ್ರು ನನಗೆ ಸಮಯ ಆಗಿರಲಿಲ್ಲ. ಬಟ್ ಈ ಸರಿ ಸ್ಕೂಬಾ ಡೈವಿಂಗ್ ಶುರುವಾಗಿದೆ ಇತ್ತೀಚೆಗೆ. ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಹಂಗೆ ಇದು ಮತ್ತೆ ಶುರು ಆಗೋದು. ಮಳೆಗಾಲದ ಆಸುಪಾಸಲ್ಲೆಲ್ಲ ನಿಂತೋಗ್ಬಿಡುತ್ತೆ. ಮೇ ಹಂಗೆ ನಿಂತೋದ್ರೆ ಮತ್ತೆ ಅಕ್ಟೋಬರ್ಗೆ ಶುರು ಆಗೋದು. ನನಗೆ ಈ ಡಾಲ್ಫಿನ್ ಡೈವ್ ಅವ್ರ ಕಡೆಯಿಂದ ಕಾಲ್ ಬಂತು, ಬನ್ನಿ ನಮ್ಮ ಕಡೆಯಿಂದ ಸ್ಕೂಬಾ ಡೈವ್ ಮಾಡೋಣ ಅಂತ. ಸೊ ಹೊರಟು ಬಂದಿದ್ದೀನಿ. ಸಮುದ್ರದ ಒಳಗೆ ಹೋಗಕ್ಕಂತೂ ತುಂಬಾನೇ ಎಕ್ಸೈಟ್ ಆಗಿದ್ದೀನಿ. ಯಾಕಂದ್ರೆ ಸಮುದ್ರದ ಮೇಲಿನ ಲೋಕನ ಎಷ್ಟು ಸುಂದರವಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ಅದ್ರ ಒಳಗಿನ ಲೋಕ ಹೆಂಗಿರ್ಬೋದು, ಅದು ಹೆಂಗೆ ಅಂದ್ರೆ ಅದು ಯಾವ ಥರ ಇರ್ಬೋದು ಅಂತ. ಅಂದ್ರೆ ನಂತರ ಪ್ರತಿ ದಿನನೂ ಪ್ರತಿ ಕ್ಷಣನೂ ಏನೋ ಒಂದು ಹುಡುಕ್ತಾ ಹೊರಟವನಿಗೆ ಇದು ಏನೋ ತುಂಬ ಏನೋ ಕೌತುಕದ ವಿಚಾರ. ನೋಡೋಣ ಹೇಗೆ ನಡೆಯುತ್ತೆ ನಮ್ಮ ಈ ಪ್ರಯಾಣ, ಹೇಗಿರುತ್ತೆ ನಮ್ಮ ಸ್ಕೂಬಾ ಡೈವಿಂಗ್ ಅಂತ.
ಹತ್ತಿರವಾದಾಗ ಈ ನೇತ್ರಾಣಿ ದ್ವೀಪದ ಅಂಚಿನಲ್ಲಿದ್ದ ಒಂದು ಗುಹೆ ಕೆರಳಿಸಿತ್ತು ನನ್ನ ಕುತೂಹಲವನ್ನ. ಅದರ ಒಳಹೊಕ್ಕೋ ಆಸೆಯೂ ಹುಟ್ಟಿತ್ತು. ಆದರೂ ಅಲ್ಲಿಂದ ಮುಂದುವರಿದಿದ್ದೆ, ಅರಿತು ಅದು ಅಸಾಧ್ಯವೆಂಬುದನ್ನ.
ಪುರಾಣದ ಪ್ರಕಾರ ಭೀಮ ಅದ್ರೊಳಗೆ ಹೋದ ಅಂತೇನೋ ಅಂತಾರೆ, ಆದ್ರೆ ಇಲ್ಲಿಂದ ನೋಡಿದ್ರೆ ಕುತೂಹಲಕಾರಿಯಾಗಿ ಕಾಣುತ್ತೆ ಗುಹೆ. ನನಗಂತೂ ಅದ್ರ ಒಳಗೆ ಹೋಗ್ಬೇಕನ್ನೋ ಆಸೆ ಇದೆ, ಆದ್ರೆ ಒಳಗೆ ಹೋಗೋಕೆ ಅವಕಾಶ ಇಲ್ಲ. ತುಂಬಾ ಉದ್ದ ಇಲ್ಲ ಅನ್ಸುತ್ತೆ, ಏನೋ ಒಂಥರ ಒಳಗಡೆ ಏನೋ ಇದೆ ಏನಾದ್ರೂ ಕುತೂಹಲ ಮೂಡ್ಸುತ್ತಾರೆ ಅದು. ಇನ್ನು ಹತ್ರ ಹೋಗತ್ತಾ? ಇಷ್ಟೇನಾ? ಹಾ ಹಾ ಹಾ. ಈ ರೀತಿ ಗುಹೆಗಳನ್ನೆಲ್ಲ ನೋಡಿದಾಗ ಅದನ್ನ ಬಿಟ್ಟು ಹೋಗೋ ಮನ್ಸಂತೂ ನನಗಂತೂ ಆಗಲ್ಲ. ಅಂದ್ರೆ ಒಳಗಡೆ ಏನೇನೋ ಕುತೂಹಲ ಇನ್ನೂ ಜಾಸ್ತಿ ಆಗುತ್ತೆ ನೋಡೋಣ ಅಂತ. ಆದ್ರೆ ಏನ್ ಮಾಡೋದು, ಅದು ಸಮುದ್ರದ ನೀರು ಹೋಗೋದ್ರೊಳಗೆಲ್ಲ ಫಿಲ್ ಆಗಿದೆ, ಒಳಗೆ ಹೋಗೋ ಚಾನ್ಸಸ್ ಇಲ್ಲ. ಅಂದ್ರೆ ತುಂಬಾ ಉದ್ದ ಇಲ್ಲ, ಉದ್ದನೂ ಇಲ್ಲ ಅನ್ಸುತ್ತೆ ಆ ಗುಹೆ. ಸ್ಕೂಬಾ ಡೈವ್ ಮಾಡೋಕ್ಕೆ, ಅಂದರೆ ಸಮುದ್ರದ ಒಳಗಿನ ಲೋಕ ನೋಡೋಕೆ ನಾನಂತೂ ರೆಡಿಯಾಗಿದ್ದೀನಿ. ಒಂದಷ್ಟು ಏನೋ ಅದಕ್ಕೆ ಬೇಕಾಗಿರೋ ಸಲಕರಣೆಗಳು, ಈ ಆಕ್ಸಿಜನ್ ಸಿಲಿಂಡರ್ ಆಗಿರ್ಬೋದು, ಸ್ವಿಮ್ ಏನು ಸೂಟ್ ಆಗಿರ್ಬೋದು, ಇದನ್ನೆಲ್ಲ ಹಾಕೊಂಡಿದ್ದೀನಿ. ಇನ್ನೊಂದು ಐದು ನಿಮಿಷದಲ್ಲಿ ಸಮುದ್ರದ ಒಳಗೆ ಹೋಗ್ತೀನಿ. ನನಗಂತೂ ನಿಜ ಬೇರೆ ಬೇರೆ ಜಾಗಗಳು ನೋಡಿದ್ದೀನಿ, ಬೇರೆ ಬೇರೆ ಅಡ್ವೆಂಚರ್ಗಳನ್ನ ಮಾಡಿದ್ದೀನಿ. ಆದರೆ ಈ ಸ್ಕೂಬಾ ಡೈವಿಂಗ್ ಅನ್ನೋದು ಸಿಕ್ಕಾಪಟ್ಟೆ ಕುತೂಹಲಕರವಾಗಿದೆ. ಸಮುದ್ರದ ಒಳಗಿನ ಲೋಕ ಹೇಗಿದೆ ನೋಡಬೇಕು ಅಂತ.
ಈಗ ನಾನು ಬಹಳ ವರ್ಷದಿಂದ ಕಾದಿದ್ದ ಸಮುದ್ರದಾಳವನ್ನ ನೋಡುವ ಸಮಯ ಎದುರಾಗಿದೆ. ಅದಕ್ಕೆ ಬೇಕಾದ ಸಲಕರಣೆಗಳನ್ನ, ಆಮ್ಲಜನಕ ತುಂಬಿದ ಸಿಲಿಂಡರ್ ಅನ್ನ ಬೆನ್ನಿಗೇರಿಸಿ ದೋಣಿಯಿಂದ ಸಮುದ್ರಕ್ಕೆ ಜಿಗಿದಿದ್ದೆ. ಕುತೂಹಲಗಳೆಷ್ಟೇ ಇದ್ದರೂ ಸ್ವಲ್ಪ ಭಯವೂ ಇತ್ತು. ಇದು ನನ್ನ ಮೊಟ್ಟ ಮೊದಲ ಅನುಭವವಾಗಿದ್ದು ಅದಕ್ಕೆ ಕಾರಣ ಮೊದಮೊದಲಿಗೆ ಸ್ವಲ್ಪ ಸಮಸ್ಯೆಗಳಾದರೂ ಹಂತ ಹಂತವಾಗಿ ಆ ವಾತಾವರಣಕ್ಕೆ ಹೊಂದಿಕೊಳ್ಳುತ್ತಾ ನಿಧಾನಕ್ಕೆ ಹೊಕ್ಕುತ್ತಾ ಹೋದೆ ಸಮುದ್ರದಾಳವನ್ನ. ಅದೆಂತಹ ಲೋಕವದು! ತಿಳಿನೀಲಿಯಾದ ಸ್ಫಟಿಕದಂತಹ ನೀರಿನ ನಡುವಲ್ಲಿ ಕಂಡ ಈ ಕಡಲಿನಾಳದ ಜಗತ್ತು ಮೀರಿಸಿತ್ತು ಈ ಪ್ರಪಂಚದೆಡೆಗೆ ನಾನು ಇಲ್ಲಿಯವರೆಗೂ ಹೊಂದಿದ್ದ ಕಲ್ಪನೆಗಳನ್ನ. ಕಡಲಿನಾಳದ ಪರ್ವತದಂತಹ ರಚನೆಗಳನ್ನ, ಭಿನ್ನ ವಿಭಿನ್ನವಾದ ನೂರಾರು ಜಾತಿಯ ಸಮುದ್ರ ಜೀವಿಗಳನ್ನ, ಬಣ್ಣ ಬಣ್ಣದ ವಿವಿಧ ಗಾತ್ರದ ಮೀನುಗಳನ್ನ ತೀರಾ ಹತ್ತಿರದಿಂದ ಕಾಣುತ್ತಾ ಮರೆತೇ ಹೋಗಿದ್ದೆ ಈ ಸಮುದ್ರದಾಳದಿಂದ ಮೇಲೊಂದು ಲೋಕವಿದೆ ಎಂಬ ನೆನಪನ್ನ. ಈ ಸಾಗರದಾಳದಲ್ಲೊಂದು ನಿಗೂಢವಾದ ಲೋಕವಿದೆ. ಈ ಲೋಕದ ಅನ್ವೇಷಣೆಯನ್ನ ಸಂಪೂರ್ಣಗೊಳಿಸಲು ಮಾನವನಿಂದ ಇಂದಿಗೂ ಸಾಧ್ಯವಾಗಿಲ್ಲ. ಶೇಕಡ ತೊಂಬತ್ತೊಂಬತ್ತು ಭಾಗ ಸಮುದ್ರದ ಒಡಲು ಈ ಅತ್ಯುನ್ನತ ತಂತ್ರಜ್ಞಾನದ ಯುಗದಲ್ಲೂ ಸಂಶೋಧನೆಗೆ ಒಳಪಡದೆ ಉಳಿದಿದೆ ಅಂದರೆ ನಂಬಲಾಗಲ್ಲ.
ಕೋಟ್ಯಾಂತರ ಜಾತಿಯ ಜೀವಿಗಳು ಇಲ್ಲಿ ಬದುಕುತ್ತವೆ. ವಿರಳಾತಿ ವಿರಳ ಜೀವಿಗಳ ಜಾತಿ ಪ್ರಭೇದಗಳನ್ನ ಪತ್ತೆ ಹಚ್ಚುವುದು ಅಸಾಧ್ಯವಾದ ಕೆಲಸವಾಗಿದೆ. ಇಲ್ಲಿಯ ಹಲವು ಜೀವಿಗಳಿಗೆ ಕಣ್ಣು, ಮೆದುಳು, ಹೃದಯಗಳೇ ಇಲ್ಲ. ಅವುಗಳ ಅಸ್ತಿತ್ವ ಮಾನವನಿಗೊಂದು ಭೇದಿಸಲಾಗದ ರಹಸ್ಯವಾಗಿ ಉಳಿದಿದೆ. ಈ ಸ್ಕೂಬಾ ಡೈವ್ನಲ್ಲಿ ಮೊದಮೊದಲಿಗೆ ಉಸಿರಾಟದ ವಿಧಾನಗಳನ್ನ ಅರಿಯುವುದು ಸ್ವಲ್ಪ ಕಷ್ಟವೇ. ಅದರ ಅಭ್ಯಾಸವಾದರೆ ಈ ಪ್ರಯಾಣದ ಅನುಭವವೇ ಬೇರೆ. ನೀರಿನಾಳಕ್ಕೆ ಹೊಕ್ಕುತ್ತಾ ಹೋದಂತೆ ಅಲ್ಲೊಂದು ನೀಲವರ್ಣದ ಜಗತ್ತಿನ ಅನಾವರಣವಾಗಿ ನನ್ನ ಬಹುದಿನದ ಕುತೂಹಲಗಳಿಗೆ ಅಲ್ಲಿ ಬಿದ್ದಿತ್ತು ತೆರೆ. ಈ ಸಮುದ್ರ ಪ್ರಕೃತಿಯ ಸೌಂದರ್ಯಕ್ಕೆ ಮಾತ್ರ ಹೆಸರುವಾಸಿಯಲ್ಲ, ಪ್ರಪಂಚದ ಅತಿ ದೈತ್ಯ ಜೀವಿಗಳ, ಅತಿ ಭಯಾನಕ ಜೀವಿಗಳ ಆಶ್ರಯ ತಾಣ. ಅಜ್ಞಾತವಾದ ಈ ಕಡಲಿನ ಗಡಿ ನುಂಗಿದೆ ಅದೆಷ್ಟೋ ಬೃಹದ್ದಾಕಾರದ ಹಡಗುಗಳನ್ನ, ಅಸಂಖ್ಯಾತ ಮಾನವನ ಜೀವಗಳನ್ನ, ಅಗಣಿತ ವಿಮಾನಗಳನ್ನ. ಕೋಟ್ಯಾಂತರ ಜಾತಿಯ ಈ ಸಮುದ್ರ ಜೀವಿಗಳಲ್ಲಿ ಮಾನವ ಇಲ್ಲಿಯವರೆಗೂ ಸಂಶೋಧಿಸಿರುವುದು ಕೇವಲ ಎರಡು ಲಕ್ಷದ ನಲವತ್ತು ಸಾವಿರದಷ್ಟು ಪ್ರಭೇದಗಳನ್ನು ಮಾತ್ರ. ಬಗೆದಷ್ಟು ರಹಸ್ಯಗಳಿವೆ, ಕಂಡಷ್ಟು ವಿಸ್ಮಯಗಳು ಅಡಗಿವೆ. ಮಾನವನಂತ ಮಾನವನಿಗೂ ಈ ಸಮುದ್ರದಾಳದ ಒಂದು ಭಾಗವನ್ನ ಅನ್ವೇಷಿಸಿ ಮುಗಿಸಲು ಅಸಾಧ್ಯವಾಗಿದೆ ಎಂದರೆ ಅದೆಷ್ಟು ವಿಶಾಲವಾಗಿರಬಹುದು ಈ ಪ್ರಪಂಚದ ಗಾತ್ರ. ಹೀಗೊಂದಷ್ಟು ಯೋಚನೆಗಳಲ್ಲಿ, ಮತ್ತಷ್ಟು ಕಲ್ಪನೆಗಳಲ್ಲಿ, ಮಗದಷ್ಟು ಕುತೂಹಲಗಳಲ್ಲಿ ಸಾಗುತ್ತಿದ್ದ ನನ್ನ ಪ್ರಯಾಣ ಶುರುವಾಗಿ ಒಂದು ತಾಸು ಕಳೆದಿದ್ದೇ ಗೊತ್ತಾಗಲಿಲ್ಲ. ಮರಳುವ ಸಮಯವಾದಾಗ ಮತ್ತೊಮ್ಮೆ ತರಬೇತಿಗಳನ್ನ ಪಡೆದು ಪೂರ್ವ ತಯಾರಿಗಳನ್ನ ಮಾಡಿಕೊಂಡು ಸಮುದ್ರದಾಳಕ್ಕೆ ಜಿಗಿದು ಮತ್ತಷ್ಟು ಕಡಲಿನಾಳವನ್ನ ಅನ್ವೇಷಿಸಬೇಕು. ಈ ಪ್ರಪಂಚದೊಳಗೆ ಇನ್ನಷ್ಟು ಸಮಯವನ್ನ ಕಳೆಯಬೇಕೆಂಬ ಯೋಚನೆಯನ್ನ ಬಿಟ್ಟು ಬೇರೇನು ತೋಚುತ್ತಿರಲಿಲ್ಲ. ಸಮುದ್ರದಿಂದ ಮೇಲೆದ್ದು ದೋಣಿಯನ್ನೇರಿದರೆ ಅಲ್ಲಿ ಕಂಡ ದೃಶ್ಯಗಳು ಕಣ್ಣ ಮುಂದೆಯೇ ಬರುತ್ತಿತ್ತು. ಅದೇ ಯೋಚನೆಯಲ್ಲಿ ಕೂತವನನ್ನ ಹೊತ್ತ ದೋಣಿ ತೀರದೆಡೆಗೆ ಮರಳಿತ್ತು. ಸಮುದ್ರವೆಂಬುದು ಅನಂತವಾದದ್ದು. ಅದರ ಆಳದ ಲೋಕವನ್ನ ಪದಗಳಲ್ಲಿ ವರ್ಣಿಸಲಾಗದು. ನಿಮ್ಮುಂದೆ ಇಲ್ಲಿಯವರೆಗೂ ಬಿತ್ತರಿಸಿದ್ದು ನಾ ಪಡೆದ ಅಲ್ಪ ಅನುಭವವದು. ಇನ್ನಷ್ಟು ಹೇಳುವ ಹಂಬಲವಿದೆ. ನಿಮ್ಮ ಬೆಂಬಲವೊಂದೇ ನನಗೆ ಬೇಕಾದದ್ದು.